News at C N Halli. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು C P Nandeesh Batle. ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶುಕ್ರವಾರ ಸಾಯಂಕಾಲ ಚಿಕ್ಕನಾಯಕನಹಳ್ಳಿಯ ನೆಹರು ಸರ್ಕಲ್ನ ಬಳಿ ಕರ್ನಾಟಕ ಮಾದಿಗ ದಂಡೋರ ಸಮಿತಿ, ಕರ್ನಾಟಕ ಛಲವಾದಿ ಮಹಾಸಭಾ, ದಲಿತ ಸಂಘರ್ಷ ಸಮಿತಿ, ದಲಿತ ಸಂಘರ್ಷ ಸಮಿತಿ ನಗರ ಘಟಕ ಮತ್ತು ಅಭಿಮಾನಿಗಳ ಆಶ್ರಯದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೇಳನೇ ಜಯಂತ್ಯೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಮೇಣದ ಬತ್ತಿಯನ್ನು ಬೆಳಗಿಸುವುದರ ಮೂಲಕ, ಕೇಕನ್ನು ಕತ್ತರಿಸುವುದರ ಮೂಲಕ ಮತ್ತು ಪುಷ್ಪಾರ್ಚನೆಯನ್ನು ಜಗಜೀವನ್ ರಾಮ್ ರವರ ಭಾವಚಿತ್ರಕ್ಕೆ ಅರ್ಪಿಸುವುದರ ಮೂಲಕ ಅವರಿಗೆ ಅತ್ಯಂತ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಮಾದಿಗ ದಂಡೋರ ಸಮಿತಿಯ ಪದಾಧಿಕಾರಿಗಳು, ಕರ್ನಾಟಕ ಛಲವಾದಿ ಮಹಾಸಭೆಯ ಪದಾಧಿಕಾರಿಗಳು, ದಲಿತ ಸಂಘರ್ಷ ಸಮಿತಿ ನಗರ ಘಟಕದ ಪದಾಧಿಕಾರಿಗಳು ಹಾಗೂ ಅಪಾರ ಸಂಖ್ಯೆಯ ಅಭಿಮಾನಿಗಳು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಒಡೆದ ಜಾತಿಗಳ ಒಂದು ಮಾಡುತ್ತಾ ದೇಶ ಆಳುವೆವು ನಗು ನಗುತ್ತಾ. ಶಪಥಗೈಯುವೆವು ಇಂದೇನೆ.
ಬಿಡಿ, ಆಮೇಲೆ
ನೂರ ಹದಿನೇಳನೇ ಜಯಂತಿ
ಪ್ರಿಯಾಂಬಲ್
ದಿನಾಚರಣೆಯನ್ನು ಈ ನೆಹರು ಸರ್ಕಲ್ನಲ್ಲಿ ಆಚರಣೆ ಮಾಡ್ತಿದ್ದೀವಿ. ಇದನ್ನ ಕುರಿತು ಈ ಬರ್ತಡೇ ಅವ್ರದ್ದು ಸೆಲೆಬ್ರಿಟಿ ಮಾಡ್ತಾ ಇದ್ವಿ. ಇದನ್ನ ಕುರಿತು ಆ, ತಾಲೂಕು ಘಟಕ ಅಧ್ಯಕ್ಷರಾದ ಆ,
ಇಡೀ ದೇಶಾದ್ಯಂತ ಎಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಏನು ಸಾವಿರಾರು ವರ್ಷಗಳಿಂದ ಶೋಷಿತ ಮತ್ತೆ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ದಲಿತರ ಕಣ್ಣೀರು ಒರೆಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರು ಎಷ್ಟು ಸೇವೆ ಮಾಡಿದರೋ ಅಷ್ಟೇ ಸೇವೆಯನ್ನ ಬಾಬು ಜಗಜೀವನ್ ರಾಮ್ ಅವರು ಕೂಡ ದಲಿತರ ನೋವಿಗೆ ಸ್ಪಂದಿಸಿ ಅವರ ಏಳಿಗೆಗಾಗಿ ದುಡಿದಿದ್ದಾರೆ. ಸತತ ಮೂವತ್ತು ವರ್ಷಗಳ ಕಾಲ.
ಆಗ್ತಾ ಇದೆ. ಖುಷಿಯಾದಂತ ಸಂದರ್ಭ. ಬಾಬು ಜಗಜೀವನರಾಮ್ ಅವ್ರ ಜಯಂತ್ಯೋತ್ಸವನ್ನ ಆ, ಚಿಕ್ಕನಾಯಕನಹಳ್ಳಿ ಪಟ್ಟಣದ ಹೃದಯ ಭಾಗವಾಗಿರುವಂತಹ ನೆಹರು ಸರ್ಕಲ್ ನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇದ್ರಲ್ಲಿ ಈಗ ನಾನು ಆ, ಗಂಗಾಧರ್ ಅಂಕಲ್ ಆಗ್ಲೇ ಹೇಳಿದ್ರು, ಆ, ಬಾಬು ಜಗಜೀವನರಾಮ್ ಅವ್ರ ಜಯಂತ್ಯೋತ್ಸವ ಆಚರಣೆ ಮಾಡ್ತೀವಿ, ಅವ್ರು ಏನೇನ್ ಆಗಿದ್ರು ಅನ್ನೋದೆಲ್ಲ ಹೇಳಿದ್ರು. ಬಟ್ ಅವರ ದಾರಿನಲ್ಲಿ ನಾವು ನಡಿಬೇಕಲ್ವಾ? ಆದ್ರೆ ಈ ದೇಶದಲ್ಲಿ ಏನಾಗಿದೆ ಅಂತ ಅಂದ್ರೆ, ಆ ಜಾತಿ ಅನ್ನೋದು ತುಂಬಾ ದೊಡ್ಡ ರೋಗವಾಗಿ ಮಾರ್ಪಟ್ಟಿದೆ.
ಬನ್ನಿ ಸರ್ ಬೇಗ, ಇಲ್ಲ ಬನ್ನಿ, ಈಗ ಪ್ರಾರಂಭ,
ಸೊ ಯಾವುದೇ ಒಂದು ಈ ದೇಶದಲ್ಲಿರುವಂತಹ
ಬನ್ನಿ ಬೇಗ.
ನಾನು ತುಮಕೂರು ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಸಂಘಟನಾ ಸಂಚಾಲಕನಾಗಿ ಎಚ್ ರಂಗನಾಥ್ ಕರ್ನೂಲ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಬಾಬಾ ಸಾಹೇಬರು ತನ್ನ ಯೋಚನೆಗಳು, ತನ್ನ ಆಲೋಚನೆಗಳ ಜೊತೆಯಲ್ಲಿ ಕೈ ಜೋಡಿಸಿ ಅವರ ಮಾತುಗಳಿಗೆ ಒಗ್ಗೂಡಿಸಿ ಅವರು ನಡೆದಂತ ದಾರಿನಲ್ಲಿ ಹೆಜ್ಜೆ ಹಾಕಿದಂತ ಮಹಾನ್ ಪುರುಷ ನಮ್ಮ ಜಗಜೀವನರಾಮ್ ಅವರು. ಇವತ್ತು ಅವರ ನೂರ ಹದಿನೇಳನೆಯ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ದೇಶದ ಉದ್ದಗಲಕ್ಕೂ ಅವರು ಕಂಡಂತ ಕನಸು, ಅವರು ನಡೆದಂತ ದಾರಿ, ಮಾಜಿ ಪ್ರಧಾನಿಗಳಾದ ಹಾಗೂ.
ನಾಯಕರುಗಳನ್ನ ನಾವೇ ಸ್ಮರಿಸ್ಲಿಲ್ಲ ಅಂತಂದ್ರೆ ಬಹಳ ದುರಂತ ಇದು ಅಂತ ಹೇಳಿ ಹೇಳ್ದಾಗ, ಇಲ್ಲ ಸರ್ ಪ್ಲಾನ್ ಮಾಡ್ತಿದೀವಿ, ನಿಮ್ಗೆ ಕಾಲ್ ಮಾಡ್ತೀವಿ ಅಂದ್ರು. ಇವತ್ತು ಅಟ್ಲೀಸ್ಟ್ ಒಂದಷ್ಟು ಜನ ಸೇರಿದೀವಿ. ಏನಂದ್ರೆ ಅವರು ಬಾಬಾ ಸಾಹೇಬ್ರಾಗ್ಲಿ ಅಥವಾ ಬಾಬೂಜಿ ಆಗ್ಲಿ ಕೇವಲ ದಲಿತರಿಗಷ್ಟೇ ಏನು ಕಾರ್ಯ ಮಾಡಿಲ್ಲ. ಇಡೀ ಭರತ ಖಂಡದಲ್ಲಿರ್ತಕ್ಕಂಥ ಪ್ರತಿಯೊಬ್ಬನಿಗೂ ಸಹ ಬೇಕಾದಂತ ಎಲ್ಲ ಮೂಲಭೂತ ಅಗತ್ಯಗಳೇನಿದಾವೆ ಅವನ್ನ ತಂದು ಕೊಡ್ಲಿಕ್ಕೆ ಅವ್ರು ಶ್ರಮ ಪಟ್ರು. ಹಸಿರು ಕ್ರಾಂತಿ ಅವರು ಮಾಡ್ಲಿಲ್ಲ ಅಂದ್ರೆ ಇವತ್ತು ರೈತರ ಸ್ಥಿತಿ ಇನ್ನೂ ಶೋಚ.
ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಕರ್ನಾಟಕ ಮಾದಿಗ ದಂಡೋರ ಸಮಿತಿ, ಕರ್ನಾಟಕ ಛಲವಾದಿ ಮಹಾಸಭಾ, ದಲಿತ ಸಂಘರ್ಷ ಸಮಿತಿ ನಗರ ದಲಿತ ಸಂಘರ್ಷ ಸಮಿತಿ ನಗರ ಘಟಕ ಎಲ್ಲರೂ ಒಟ್ಟಿಗೆ ಸೇರಿ ಸಮಸ್ತ ಬಂಧುಗಳು ಸೇರಿ ಬಾಬು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ನೂರ ಹದಿನೇಳನೇ ಜಯಂತ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಈ ಜಯಂತ್ಯೋತ್ಸವನ ಆಚರಣೆ ಮಾಡೋದಕ್ಕಿಂತ ಮುಂಚೆ ನಾವು ಭಾರತ ಸಂವಿಧಾನದ ಪೀಠಿಕೆಯನ್ನು ಓದೋದ್ರ ಮುಖಾಂತರ ಜಯಂತ್ಯೋತ್ಸವಕ್ಕೆ ಚಾಲನೆ ನೀಡಬೇಕು ಅಂತ ಎಲ್ಲರೂ ಕೇಳ್ಕೊಂಡ ಮುಖಾಂತರ ನಾವು ಈಗ ಬಾಬಾ ಏನು ಭಾರತ ಸಂವಿಧಾನ ಪೀಠಿಕೆಯನ್ನು ಓದೋಣ. ಎಲ್ಲರೂ ಕೂಡ ತಮ್ಮ ಬಲಗೈಯನ್ನ ಮುಂದೆ ಮಾಡಿ ನಾ ಹೇಳ್ಕೊಟ್ಟಾಗ ಹೇಳಿ. ಭಾರತ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಮಾಜ ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ.
ಕಟ್ ಮಾಡು ಆಮೇಲೆ.
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂತಹದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಲ್ಲಿ ದಯವಿಟ್ಟು news at C N Halli ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದಗಳು.